ನಿನ್ನೆ ನಮ್ಮ ಮನೆಯವ್ರು ಬಂದಿದ್ರು.
ಮತ್ತೆ ಯಾರು
ನಾನು ನಾನು ಅದೇ ನಾನು ಕೇಳಿದೆ ನಿನ್ನೆ ನಮ್ಮ ವಿಜಯಾನಂದ ಮನೆಯವ್ರ ಜೊತೆಗೆ ಇಲ್ಲ ಅಂದರು. ನಾನು ಮತ್ತೆ ಹೋಗ್ಬೇಕಲ್ಲ.
ಯಾರಿಗಾರ ಒಬ್ರಿಗೆ ನಿನ್ನೆ ನಮ್ಮ ಮನೆಯವ್ರಲ್ಲಿ ಹನುಮ ಜಯಂತಿ ಸಮಯ ವಾರ್ಡ್ನಾಗೆಲ್ಲ ಅಡ್ಡಾಡ.
ಬಿರುಸಿನ ಪ್ರಚಾರ ಮಾಡ್ತಾ ಇದ್ದೇವೆ. ಎಷ್ಟು ಜನರ ಬಳಿಗೆ ಹೋಗಕ್ಕೆ ಸಾಧ್ಯ ಇದೆ ಅಷ್ಟು ಪ್ರಯತ್ನಗಳನ್ನು ಮಾಡ್ತಾ ಇದ್ದೇವೆ. ಜನರು ಕೂಡ ಅಷ್ಟೇ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ. ಭಾಳ ದೊಡ್ಡ ಪ್ರಮಾಣದ ಬೆಂಬಲವನ್ನು ಕೊಡ್ತಾ ಇರೋದ್ರಿಂದ ಜನರು ನಾವು ಹೋದಾಗ ಉತ್ಸಾಹದಿಂದ ಸ್ವಾಗತ ಮಾಡ್ತಾ ಇದ್ದಾರೆ. ಅದರಿಂದ ನಮ್ಮ ಉತ್ಸಾಹವೂ ಕೂಡ ಹೆಚ್ಚಾಗ್ತಾ ಇದೆ. ದಿನೇ ದಿನೇ ಚುನಾವಣೆಯ ಒಂದು ಉತ್ಸಾಹ, ಒಂದು ಹಬ್ಬ ನಮ್ಮ ಪರವಾಗಿದೆ ಅಂತ ಅನಿಸ್ತಾ ಇದೆ.
ಸರಿ, ಸಚಿವ ಶಿವಾನಂದ ಪಾಟೀಲ್ ಅವರು ನೇಹಾ ಹಿರೇಮಠ ಅವರ ಆತ್ಮ ಪ್ರಕರಣಕ್ಕೆ, ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ವಿವಾದಾತ್ಮಕ ಹೇಳಿಕೆ ಕೊಟ್ಟಿದ್ದಾರೆ. ಏನಂದ್ರೆ ಇವು ಆಕಸ್ಮಿಕ ಘಟನೆಗಳು ಇಂಥವು ಬಹಳಷ್ಟಾಗಿದ್ದಾವೆ, ಇದನ್ನ ಬಿಜೆಪಿ ಅವರು ಅಸ್ತ್ರ ಮಾಡ್ಕೊಂಡಿದ್ದಾರೆ ಅಂತ.
ಇದು ಇದು ಕಾಂಗ್ರೆಸ್ಸಿನ ಮನಸ್ಥಿತಿ. ಯಾಕಂದರೆ ಕೊಲೆ ಮಾಡಿದವನು ಒಬ್ಬನ ಅಲ್ಪಸಂಖ್ಯಾತ ಇದ್ದಾನೆ, ತುಷ್ಟೀಕರಣ ರಾಜಕಾರಣ ಮಾಡುವ ಹಿನ್ನೆಲೆಯಲ್ಲೇ ಎಲ್ಲ ನೋಡ್ತಾರೆ. ತುಷ್ಟೀಕರಣ ರಾಜಕಾರಣದ ಚಸ್ಮಾ ಹಾಕ್ಕೊಂಡು ನೋಡ್ತಾ ಇದ್ದಾರೆ ಅವರು. ಅದಕ್ಕಾಗಿ ಅದನ್ನು ಗೌಣ್ಯ ಮಾಡೋ ಸಲುವಾಗಿ ಈ ಥರ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಇದು ನನಗನ್ನಿಸ್ತಾ ಇದೆ ಸಮಾಜಕ್ಕೆ ಭಾಳ ನೋವುಂಟು ಮಾಡುವಂಥ ಕೆಲಸ ಮತ್ತು ವಿಶೇಷವಾಗಿ ಅವರ ತಂದೆ ತಾಯಿಗಳಿಗೆ ಭಾಳ ನೋವು. ಈಗಾಗಲೇ ಮಗಳನ್ನು ಕಳ್ಕೊಂಡಂಥ ತಂದೆ ತಾಯಿಗಳ ನೋವಲ್ಲಿ ಇನ್ನಷ್ಟು ನೋವು ಮಾಡುವಂಥ ಕೆಲಸ ಇವ್ರು ಮಾಡ್ತಾರೆ.
ಸರ್ ಮುಸ್ಲಿಂ
ಸರಿ, ಶಿವಾನಂದ ಪಾಟೀಲ್ ಪದೇ ಪ- ಪ- ಪದೇ ಪದೇ ಇದೇ ರೀತಿ ವಿವಾದಾತ್ಮಕ ಹೇಳಿಕೆ ರೈತರಿಗೆ ಹೇಳ್ತಿರ್ತಾರೆ ಒಂದ್ಸರಿ.
ಅದು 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 ಹೌದು, ಅವರು ಯಾವಾಗಲೂ ಹೇಗೆ ಅವರು ಮುಖ್ಯಮಂತ್ರಿಗಳು ಅಂಥವ್ರು ಅಂಥವ್ರು ಬೇಕಾಗಿದೆಲ್ಲ.
ಸರ್ ಮುಸ್ಲಿಂ ಮೀಸಲಾತಿ ವಿಷಯ ಮತ್ತೊಮ್ಮೆ ಚರ್ಚೆ ಒಳಗಾಯ್ತು ಸರ್. ಮೋದಿ ಅವರು ಹೇಳ್ತಾರೆ, ಎಸ್ ಸಿ ಎಸ್ ಟಿ ಸಮುದಾಯದ ಸಮುದಾಯದ ಮೀಸಲಾತಿಯನ್ನು ಕಿತ್ಕೊಂಡು ಮತ್ತೊಮ್ಮೆ ಮುಸ್ಲಿಮರಿಗೆ ಕೊಡುವಂತ
ಈಗ ಇವತ್ತು ನೋಡಿ, ಇವತ್ತು N C B C, National Commission of Backward Classes ಅವರು ಕ್ಲಿಯರಾಗಿ ರಿಪೋರ್ಟಲ್ಲಿ ಹೇಳಿದ್ದಾರೆ, ಬ್ಯಾಕ್ವರ್ಡ್ ಕ್ಲಾಸ್ ರಿಸರ್ವೇಷನಲ್ಲಿ ಕಾಸ್ಟ್ ರಿಸರ್ವೇಷನ್ನು, ರಿಲಿಜನ್ ರಿಸರ್ವೇಷನ್ಗೆ ಸಂವಿಧಾನದಲ್ಲಿ ಅವಕಾಶ ಇಲ್ಲ. ಆದರೆ ಕರ್ನಾಟಕದಲ್ಲಿ ಏನು ಮಾಡಿದ್ರು ಅಂದರೆ, ಈಗ ಮುಸಲ್ಮಾನರಲ್ಲೂ ಕೂಡ ಒಂದು ಇಪ್ಪತ್ನಾಲ್ಕು ಕಾಸ್ಟು ಭಾಳ ಬಡವರಿದ್ದಾರೆ. ಚಪ್ಪರ್ ಬಂದು, ನದಾಫು, ಪಿಂಜಾರು ಇವೆಲ್ಲ ಇದ್ದಾವೆ. ಅವುಗಳಿಗೆ ಈಗಾಗಲೇ ಟೂ ಎದಲ್ಲಿ ರಿಸರ್ವೇಷನ್ ಇದೆ. ಅದಲ್ಲದೆ ಫೋರ್ ಪರ್ಸೆಂಟ್ ಹೆಚ್ಚುವರಿ ಕೊಟ್ಟಿದ್ದರು. ಅದನ್ನೇ ಬ್ಯಾಕ್ವರ್ಡ್ ಕ್ಲಾಸ್ ಆಕ್ಷೇಪ ಮಾಡಿರುವಂಥದ್ದು. ಈಗಾಗಲೇ ಸುಪ್ರೀಂ ಕೋರ್ಟಲ್ಲಿ ಕೇಸ್ ಇದೆ, ಅದೇನಾಗುತ್ತೆ ನೋಡೋಣ. ಆದರೆ ರಿಲಿಜಿಯಸ್ ಇದಕ್ಕೆ ರಿಸರ್ವೇಷನ್ ಇಲ್ಲ ಅನ್ನುವಂಥದ್ದು ಸಂವಿಧಾನದಲ್ಲಿ ಸ್ಪಷ್ಟ ಇದ್ದರೂ ಕೂಡ ಕಾಂಗ್ರೆಸ್ನವರು ಅದನ್ನು ಬೆಂಬಲವನ್ನು ಮಾಡ್ತಾ ಇದ್ದಾರೆ ಹೋಟಿನ ರಾಜಕಾರಣಕ್ಕಾಗಿ.
ಸರ್, ಸೌಂಡ್ ಸ್ವತ್ತ ಮರು ಸ್ವತ್ತ.
ಮರು ಹಂಚಿಕೆ ವಿಷಯವನ್ನು ಸಂಬಂಧಪಟ್ಟಂಗೂ ಮೋದಿ
ಅದು ಅದು ನೋಡಿ ಭಾಳ ಚೆನ್ನಾಗಿ ಅನಿಸ್ತದೆ. ಆದರೆ ಯಾರು ಯಾರ್ದು ತಿದ್ಕೊಂಡು ಯಾರ್ದು ಕೊಡ್ತಾರೆ, ಏನು ಸರ್ವೆ ಮಾಡ್ತಾರೆ, ಏನಿಲ್ಲದೇ ಇಲೆಕ್ಷನ್ ಟೈಮಲ್ಲಿ ಈ ಥರ ಸಮಾಜದಲ್ಲಿ ಗೊಂದಲ ಸೃಷ್ಟಿ ಮಾಡುವಂಥ ಕೆಲಸ ಮಾಡಬಾರ್ದು. ಅವರು ತಮ್ಮ ನೀತಿ ಇದ್ದರೆ ಭಾಳ ಸ್ಪಷ್ಟವಾಗಿ ಹೇಳಬೇಕು. ಯಾವ ಯಾವ ಇದು ಸಂವಿಧಾನದ ಆರ್ಟಿಕಲ್ ಫೋರ್ಟೀನಲ್ಲಿ ಎಲ್ಲರಿಗೂ ಕೂಡ ಸ್ವಾತಂತ್ರ್ಯ ಇದೆ, ರೈಟ್ ಟು ಪ್ರಾಪರ್ಟಿನೂ ಇದೆ, ರೈಟ್ ಟು ಸ್ಪೀಚ್ ಇದ್ದರೂ ಕೂಡ ಫ್ರೀಡಮ್ ಆಫ್ ಸ್ಪೀಚು ಮತ್ತು ರೈಟ್ ಟು ಪ್ರಾಪರ್ಟಿನೂ ಇದೆ. ಈಗ ಹಲವಾರು ಸಂವಿಧಾನದ ಕಲಮುಗಳ ವಿರುದ್ಧವಾಗಿ ಇದು ಕೆಲಸ ಆಗ್ತಾಯಿದೆ. ಆದ್ದರಿಂದ ಅವರು ಭಾಳ ಜವಾಬ್ದಾರಿ ಸ್ಥಾನದಲ್ಲಿದ್ದರು ಇಂಥ ಬೇಜವಾಬ್ದಾರಿ ಹೇಳಿಕೆಯನ್ನು ಕೊಡಬಾರ್ದು.
ಸರ್ ಚೊಂಬು
ಸಮಾಜದಲ್ಲಿ ಕ್ಷೋಭೆ ಉಂಟು ಮಾಡುವಂಥ ಯಾವುದೇ ಹೇಳಿಕೆಗಳನ್ನು ಕೊಡಬಾರ್ದು.
ಸರ್ ಚೊಂಬು ಮತ್ತು ಅಕ್ಷಯ ಪಾತ್ರೆ ಅಭಿಯಾನ ದೊಡ್ಡ ಮಟ್ಟದಾಗ.
ಜನ ತೀರ್ಮಾನ ಮಾಡ್ತಾರೆ. ಮೋದಿಯವರ ಅಕ್ಷಯ ಪಾತ್ರೆ ಬಗ್ಗೆ ಪರವಾಗಿದ್ದಾರೆ ಜನ.
ಇಷ್ಟಿದ್ದ ದಿನ ಗ್ಯಾರಂಟಿ ಅಡ್ವರ್ಟೈಸ್ಮೆಂಟ್ ಬರ್ತಿದ್ವಿ, ಕೆಮ್ಮು ಬರ್ತಾ ಇದೆ ಸರ್.